ಬಡ ಮಕ್ಕಳ ಓದಿಗೆ ಅನುಕೂಲವಾಗಲಿ ಎಂದು ರಾಜ್ಯ ಸರ್ಕಾರ ಜಾರಿಗೆ ತಂದ ಶೂ ಭಾಗ್ಯ ಯೋಜನೆ ಪ್ರಾರಂಭದಿಂದಲೇ ವಿದ್ಯಾರ್ಥಿಗಳ ಆಶಾದಾಯಕ ಯೋಜನೆಯಾಗಿ ಬೆಳೆದಿತ್ತು. ಆದರೆ ಶೈಕ್ಷಣಿಕ ವರ್ಷ ಆರಂಭವಾಗಿ ಅರ್ಧ ವರ್ಷ ಕಳೆದರೂ ಕೂಡ ವಿದ್ಯಾರ್ಥಿಗಳಿಗೆ ಬರಿಗಾಲ ಪರದಾಟ ಮಾತ್ರ ತಪ್ಪಲಿಲ್ಲ. ಈ ಬಾರಿಯ ಇಲಾಖೆಯ ಹೊಸ ಹಣಕಾಸು ವ್ಯವಸ್ಥೆಯ ತಾಂತ್ರಿಕ ತೊಂದರೆಯಿಂದ ಶಾಲೆಗಳಿಗೆ ಶೂ ಸಾಕ್ಸ್ ಖರೀದಿ ವಿಳಂಬವಾಗಿದೆ. ಅರ್ಧ ಶೈಕ್ಷಣಿಕ ವರ್ಷ ಕಳೆಯುತ್ತಿದ್ದರೂ ಸಾವಿರಾರು ವಿದ್ಯಾರ್ಥಿಗಳು ಇನ್ನೂ ಬರಿಗಾಲಿನಲ್ಲಿಯೇ ಶಾಲೆಗೆ ತೆರಳುವ ಪರಿಸ್ಥಿತಿಗೆ ತಲುಪಿದ್ದಾರೆ. ಇದುವರೆಗೂ ಶೂ ಸಾಕ್ಸ್ ಖರೀದಿಗೆ ಸಂಬಂಧಿಸಿದ ಅನುದಾನ ಮೊದಲು ಜಿಲ್ಲಾ ಮತ್ತು ತಾಲೂಕು ಕಚೇರಿಗಳ ಮೂಲಕ ಶಾಲೆಯ ಖಾತೆಗೆ ಜಮಾವಾಗುತ್ತಿತ್ತು. ಆದರೆ 2025-26ನೇ ಸಾಲಿನಿಂದ ರಾಜ್ಯ ಕಚೇರಿಯಿಂದ ನೇರವಾಗಿ ಶಾಲಾ ಅಭಿವೃದ್ಧಿಯ ಸಮಿತಿಯ ಖಾತೆಗೆ ಹಣ ಜಮೆಯಾಗುವ ಹೊಸ ವ್ಯವಸ್ಥೆ ಜಾರಿಯಾಗಿದೆ. ರಾಜ್ಯದ ಎಲ್ಲ ಶಾಲೆಗಳ 1 ಲಕ್ಷಕ್ಕೂ ಹೆಚ್ಚು ಖಾತೆಗಳಿಗೆ ಹಣ ಜಮೆಯಾಗಬೇಕಾಗಿದ್ದು ವಿಳಂಬವಾಗಿದೆ. ಖಾತೆ ವಿವರಗಳ ಸಮಸ್ಯೆ ಸೇರಿದಂತೆ ತಾಂತ್ರಿಕ ಕಾರಣಗಳಿಂದ ಕಾರವಾರ ಹಾಗೂ ಶಿರಸಿ ಶೈಕ್ಷಣಿಕ ಜಿಲ್ಲೆ ಸೇರಿ ಉತ್ತರ ಕನ್ನಡದ ಅನೇಕ ಶಾಲೆಗಳ ಅನುದಾನ ಇನ್ನೂ ತಲುಪಿಲ್ಲ. ಇದರ ಪರಿಣಾಮವಾಗಿ ಶೂ ಸಾಕ್ಸ್ ಖರೀದಿ ಪ್ರಕ್ರಿಯೆ ವಿಳಂಬವಾಗಿದೆ. ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ 265 ರೂಪಾಯಿ, 6ರಿಂದ 8ನೇ ತರಗತಿಗೆ 295 ರೂಪಾಯಿ, ಹೈಸ್ಕೂಲು ವಿದ್ಯಾರ್ಥಿಗಳಿಗೆ 325 ರೂಪಾಯಿ ಎಂಬಂತೆ ಸರ್ಕಾರ ದರವನ್ನ ನಿಗದಿ ಮಾಡಿದೆ. ಆದರೆ ಈ ಮೊತ್ತದಲ್ಲಿ ಉತ್ತಮ ಗುಣಮಟ್ಟದ ಶೂ ಸಾಕ್ಸ್ ಪೂರೈಕೆ ಕಷ್ಟವೆಂದು ಮುಖ್ಯಾಧ್ಯಾಪಕರು ಗೋಳಾಡ್ತಿದ್ದಾರೆ. ಜೊತೆಗೆ ಪಾಲಕರು ಶೂ ಯಾವಾಗ ಕೊಡುತ್ತೀರಿ ಎಂದು ಒತ್ತಡ ಹಾಕ್ತಿದ್ದಾರೆ.
Uttara Kannada ಜಿಲ್ಲೆಯ ಶಾಲೆಗಳ ಖಾತೆಗೆ ಈಗಾಗಲೇ 95ರಷ್ಟು ಹಣ ಜಮೆಯಾಗಿದೆ ಎಂದು ಶಿಕ್ಷಣ ಇಲಾಖೆ ತಿಳಿಸಿದೆ. ಆದರೆ ಅನುದಾನ ಸಂಪೂರ್ಣವಾಗಿ ತಲುಪಿದ ಬಳಿಕವೇ ಖರೀದಿ ಪ್ರಕ್ರಿಯೆ ಪೂರ್ಣಗೊಳ್ಳಲಿದೆ. ದಾನಿಗಳ ಸಹಕಾರಕ್ಕೆ ಅವಕಾಶವಿದ್ದರೂ ಇದುವರೆಗೂ ಮುಂದೆ ಬಂದಿರುವುದು ಜಿಲ್ಲೆ ಶಿಕ್ಷಣ ವಲಯಕ್ಕೆ ಬೇಸರದ ಸಂಗತಿ. ಕೂಡಲೇ ಗುಣಮಟ್ಟದ ಶೂ ಸಾಕ್ಸ್ ಖರೀದಿಗೆ ಒತ್ತಾಯಿಸಬೇಕು. ಇಲ್ಲದಿದ್ದರೆ ಮಕ್ಕಳ ಬರಿಗಾಲಿನ ಪರದಾಟ ಮುಂದುವರಿಯುವ ಪರಿಸ್ಥಿತಿ ನಿರ್ಮಾಣವಾಗುವುದರಲ್ಲಿ ಎರಡು ಮಾತಿಲ್ಲ. Nudisiri news desk, Honnavar.